ಹಲೋ ನಮಸ್ತೆ ಎಲ್ಲರಿಗೂ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಸೊ ಎಲ್ಲರಿಗೂ ಸಮಸ್ತ ನಾಡಿನ ಕರ್ನಾಟಕದ ಜನತೆಗೆ ಯುಗಾದಿ ಹಬ್ಬದ ಶುಭಾಶಯಗಳು ಅಂತ ಹೇಳ್ತಾ ಇದ್ದೀನಿ. ಸೊ ಇವತ್ತಿಂದ ಹೊಸ ವರ್ಷ ಅಂದರೆ ನಮ್ಮ ಹಿಂದೂಗಳಿಗೆ ಆ್ಯಕ್ಚುಲಾಗಿ ಹೊಸ ವರ್ಷ ಪ್ರಾರಂಭ ಆಗೋದೆ ಯುಗಾದಿ ಹಬ್ಬದಿಂದ ಪ್ರಾರಂಭ ಆಗುತ್ತೆ. ಸೊ ಎಲ್ಲರ ಬಾಳಲ್ಲಿ ಈ ಯುಗಾದಿ ಹಬ್ಬ ಹೊಸ ಬೆಳಕನ್ನು ತರಲಿ ಅಂತ ಆಶಿಸ್ತೀನಿ. ಅದೇ ರೀತಿಯಾಗಿ ಮುಸ್ಲಿಂ ಬಾಂಧವರಿಗೆ ರಂಜಾನ್ ಹಬ್ಬದ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತೀನಿ. ಸೊ ಅವರ ಹಬ್ಬ ನಮ್ಮ ಹಬ್ಬ ಎರಡೂ ಕೂಡ ಜೊತೆ ಜೊತೆಗೇನೆ ಬಂದಿದೆ. ಎಲ್ಲರೂ ಒಟ್ಟಾಗಿ ಹಬ್ಬನ ಆಚರಣೆ ಮಾಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಸರ್ಕಾರದಿಂದ ಕೂಡ ಒಂದು ಒಳ್ಳೆಯ ಗುಡ್ ನ್ಯೂಸ್ ಸಿಕ್ಕಿದೆ. ಸೊ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿದಂತೆ ಈ ಹಣ ಎಲ್ಲರಿಗೂ ಎಷ್ಟು ಮುಖ್ಯ ಅನ್ನೋದು ಗೊತ್ತಾಗಿದೆ. ಏನಕ್ಕಂತ ಹೇಳಿದ್ರೆ ಆ, ನುಡಿದಂತೆ ನಡೆಯುವ ಸರ್ಕಾರ ಅಂತ ಹೇಳ್ತಾರೆ. ಅವ್ರು ಏನು ಐದು ಗ್ಯಾರಂಟಿ ಯೋಜನೆಗಳನ್ನ ಕೊಟ್ಟಿದ್ರಲ್ವ, ಅದನ್ನ ಆನ್ ಟೈಮಿಗೆ ಅವರು ಕೆಲವೊಂದು ಸಂದರ್ಭಗಳಲ್ಲಿ ಡಿಲೇ ಆಗಿದೆ. ಅದು ಬಿಟ್ಟರೆ ಅವ್ರು ಏನು ಹೇಳಿದ್ದಾರೆ ಇಂತಿಂಥ ಟೈಮಿಗೆ ಬರುತ್ತೆ ಅಂತ, ಆ ಟೈಮ್ಗಳಿಗೆ ಹಣ ಯಾವುದೇ ರೀತಿಯಾಗಿ ಮಿಸ್ ಆಗಿ ಬಂದಿರತಕ್ಕಂಥದ್ದು ಇಲ್ಲ. ಸೊ ಅವ್ರು ಹೇಳಿದ್ರು ಯುಗಾದಿ ಹಬ್ಬಕ್ಕೆ ನಾವು ಬಂದು ಹದಿನೆಂಟನೇ ಕಂತಿನ gruhalakshmi yojane ಹಣವನ್ನು ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ರು. ಹೌದು ಸ್ನೇಹಿತರೆ, ಇವತ್ತು ಅಂದ್ರೆ ಏನಿವತ್ತು ಯುಗಾದಿ ಹಬ್ಬದ ದಿನ ಇದೆ ಅಲ್ವಾ, ಸೊ ಇವತ್ತಿನ ಸಂಜೆಯಿಂದಲೇ ಎಲ್ಲರಿಗೂ ಆಲ್ಮೋಸ್ಟ್ ಆಲ್ ಏನಂತ ಹೇಳಿದ್ರೆ ಹದಿನೆಂಟನೇ ಕಂತಿನ ಹಣ ಬಿಡುಗಡೆ ಆಗ್ತಾ ಇದೆ. ಸೊ ತುಂಬಾ ಜನ ಕೇಳ್ತಾ ಇದ್ರೆ ಹದಿನೆಂಟನೇ ಕಂತಿನ ಹಣ ಬಂದಿಲ್ಲ, ಹದಿನೇಳನೇ ಕಂತಿನ ಹಣ ಬಂದಿಲ್ಲ ಅಂತ ಹೇಳ್ಬಿಟ್ಟು. ಸಾಮಾನ್ಯವಾಗಿ ಡಿ ಪಿ ಟಿ ಮುಖಾಂತರನೇ ಹಣ ವರ್ಗಾವಣೆ ಆಗುವಂಥದ್ದು ಇದೆ. ಸೊ ಇನ್ನೊಂದು ಏನಪ್ಪಾ ಅಂತ ಹೇಳಿದ್ರೆ ಅದು ಗೌರ್ಮೆಂಟ್ ರಜೆ ಇರ್ಬೋದು ಅಥವಾ ಸರ್ಕಾರ ಏನಂತ ಹೇಳಿದ್ರೆ ವರ್ಕಿಂಗ್ ಡೇ ಇರ್ಬೋದು, ಅದು ಯಾವುದನ್ನು ಅವರು ಕನ್ಸಿಡರ್ ಮಾಡೋದಿಲ್ಲ. ಒಂದು ಸಲ ಅವರು ಚೆಕ್ಕನ್ನು ನಾಲ್ಕು ಹಂತಗಳಲ್ಲಿ ಹಾಕ್ತಾರಲ್ವ, ಆ ನಾಲ್ಕು ಹಂತಗಳಲ್ಲಿ ಚೆಕ್ ಪಾಸ್ ಆಯ್ತು ಅಂತ ಹೇಳಿದ್ರೆ ಯಾವುದೇ ರೀತಿಯ ರಜೆ ಇದ್ರೂ ಸೊ ನಮ್ಮ ಮಹಿಳೆಯರಿಗೆ ಬಂದು ಹಣ ತಲುಪುತ್ತೆ ಅನ್ನೋದನ್ನ ಅವರು ತೋರಿಸಿಕೊಟ್ಟಿದ್ದಾರೆ. ಸೊ ಇವಾಗ gruhalakshmi yojane ಎಷ್ಟನೇ ಕಂತಿನ ಹಣ ಬಿಡುಗಡೆಯಾಗಿದೆ, ನಾಲ್ಕು ಸಾವಿರ ಬಂದಿದೆನಾ ಅಂತ ಕೇಳೋದಾದ್ರೆ ಇಲ್ಲ. ಇವತ್ತು ಸಂಜೆಯಿಂದ ನಿಮಗೆ ಆ ಏನಂತ ಹೇಳಿದ್ರೆ ಈ ಒಂದು ಹಬ್ಬದ ಭರ್ಜರಿ ಉಡುಗೊರೆ ಅಂತ ಹೇಳ್ಬೋದು. ರಂಜಾನ್ ಮತ್ತೆ ಯುಗಾದಿ ಹಬ್ಬದ ಒಂದು ಬಂಪರ್ ಉಡುಗೊರೆಯನ್ನ ಕೊಟ್ಟಿದ್ದಾರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು. ಸೊ ಕಾಂಗ್ರೆಸ್ ಸರ್ಕಾರಕ್ಕೆ ನಾವೆಲ್ಲರೂ ಕೃತಜ್ಞತೆಯನ್ನ ಹೇಳಬೇಕು. ಏನಕ್ಕೆ ಅಂತ ಹೇಳಿದ್ರೆ ಸೊ ಇವತ್ತು ಹಬ್ಬ ಇದೆ, ಇವತ್ತಿನ ದಿನನೇ ಎಲ್ಲರಿಗೂ ಆಲ್ಮೋಸ್ಟ್ ನಾನು ತುಂಬಾ ಜನ ಮೆಸೇಜ್ ಅನ್ನ ಹಾಕಿದ್ದಾರೆ ನಮಗೆ ಹಣ ಬಂದಿದೆ ಅಂತ ಹೇಳ್ಬಿಟ್ಟು. ಮಧ್ಯಾಹ್ನದಿಂದನೇ ಹಣ ಬರ್ಲಿಕ್ಕೆ ಸ್ಟಾರ್ಟ್ ಆಗಿದೆ. ಅದರಲ್ಲಿ ಕೆಲವೊಬ್ಬರಿಗೆ ಬರೋದು ಡಿಲೇ ಆಗಬಹುದು. ಏನಕ್ಕೆ ಅಂತ ಹೇಳಿದ್ರೆ ನಿಮಗೆ ಗೊತ್ತೇ ಇದೆ, ಎಲ್ಲರಿಗೂ ಅಟ್ ಎ ಟೈಮ್ ಬರೋದಿಲ್ಲ, ಒಂದು ವಾರದಲ್ಲಿ ಹಿಂದೆ ಮುಂದೆ ಬರ್ತಕ್ಕಂಥದ್ದಾಗಿರುತ್ತೆ. ಸೊ ಎಲ್ಲರಿಗೂ ಒಂದೇ ಸಲಕ್ಕೆ ಅವರು ಚೆಕ್ನ ಪಾಸ್ ಮಾಡೋದಿಲ್ಲ, ನಾಲ್ಕು ಹಂತಗಳಲ್ಲಿ ಪಾಸ್ ಮಾಡ್ತಾರೆ ಚೆಕ್ಕನ್ನ. ಸೊ ಅದೇ ರೀತಿಯಾಗಿ ಹಣನೂ ಅಷ್ಟೇ, ಇವತ್ತು ಸ್ವಲ್ಪ ಜನಕ್ಕೆ ಸಿಗ್ಬೋದು, ನಾಳೆ ಸ್ವಲ್ಪ ಜನಕ್ಕೆ ಸಿಗ್ಬೋದು, ನಾಡಿದ್ದು ಸ್ವಲ್ಪ ಜನಕ್ಕೆ ಸಿಗ್ಬೋದು. ಸೊ ಈ ಒಂದು ವಾರದಲ್ಲಿ ಏನು ಹದಿನೆಂಟನೇ ಕಂತಿನ ಹಣ ಇದೆ ಅಲ್ವಾ, ಸೊ ಆ ಒಂದು ಹಣ ಬಿಡುಗಡೆ ಆಗುತ್ತೆ. ಹದಿನೇಳನೇ ಕಂತಿನ ಹಣ almost all ninety five percent ಎಲ್ಲರಿಗೂ ಬಂದು ಹೋಗಿದೆ. ಸೊ ಇನ್ ಕೇಸ್ ಏನಾದರೂ ಬಂದಿಲ್ಲ ಅಂತ ಹೇಳಿದ್ರೆ ಮೇ ಬಿ ನಿಮಗೆ ಹದಿನೇಳನೇ ಕಂತಿನ ಬಂದು ಆಮೇಲೆ ನಿಮಗೆ ಗೊತ್ತಿದೆ ನನ್ನ ನಾನು ಇವಾಗ ಹದಿನೆಂಟನೇ ಕಂತಿನ ಹಣ ಬಂದಿದೆ, ಇವತ್ತು ಬಂದಿದೆ ಅಂದ್ರೆ ಆಲ್ಮೋಸ್ಟ್ ಅಲ್ಲಿ ಒಂದು ತರ್ಟಿ ಪರ್ಸೆಂಟ್ ವರ್ಗು ಅಂತೂ ಬಂದಿರುತ್ತೆ. ನನ್ನ ಪ್ರಕಾರ ತರ್ಟಿ ಪರ್ಸೆಂಟ್ ಜನರಿಗೆ ಹದಿನೆಂಟನೇ ಕಂತಿನ ಹಣ ಬಂದಿದೆ. ಸೊ ಯಾರಿಗೆಲ್ಲ ಬಂದಿದೆ ಈ ಒಂದು ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನ ತಿಳಿಸಿ ಅಂತ ಹೇಳ್ತೀನಿ. ಅದೇ ರೀತಿಯಾಗಿ ಅನ್ನಭಾಗ್ಯ ಯೋಜನೆ ನೋಡಿದರೆ ಅನ್ನಭಾಗ್ಯ ಯೋಜನೆ ಹಣ ಕೂಡ ಬಿಡುಗಡೆ ಮಾಡಿದ್ದಾರೆ, ಅದನ್ನು ನಿಮಗೆ ಎಲ್ಲರಿಗೂ ಸಿಕ್ಕಿದೆ ಅಂತ ತಿಳ್ಕೊಂತೀನಿ. ಸೊ ಈ ತಿಂಗಳಿಂದ ಏನವ್ರು ಫೆಬ್ರವರಿ ತಿಂಗಳಿಂದ ನಾವು ಅನ್ನಭಾಗ್ಯ ಯೋಜನೆ ಹಣನ ಕೊಡೋದಿಲ್ಲ, ಅದ್ರ ಬದಲಾಗಿ ನಾವು ಅಕ್ಕಿಯನ್ನ ಕೊಡ್ತೀವಿ ಅಂತ ಹೇಳಿದ್ರು. ಅಕ್ಕಿ ಈ ತಿಂಗಳಲ್ಲಿ ಒಬ್ಬೊಬ್ಬರಿಗೆ ಹದಿನೈದು ಕೆಜಿ ಅಂತ ಹೇಳಿದ್ರು, ಆ ಪ್ರಕಾರನೇ ಅವರು ಹದಿನೈದು ಕೆಜಿ ಅಕ್ಕಿಯನ್ನ ಕೊಟ್ಟಿದ್ದಾರೆ.
ಎಲ್ಲರಿಗೂ. ಸೊ ನೆಕ್ಸ್ಟ್ ಇನ್ನೊಂದು ಏನಪ್ಪ ಹೊಸ ಅಪ್ಡೇಟ್ ಅಂತ ಹೇಳಿದ್ರೆ, ರೈತರ ಬಗ್ಗೆ ಒಂದು ಹೊಸ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ನಾನು ಪ್ರತ್ಯೇಕವಾದ ಒಂದು ವಿಡಿಯೋನೇ ಮಾಡ್ತೀನಿ. ಸೊ ಇದರಲ್ಲಿ ನಿಮಗೆ ಬಂದು ಅನ್ನಭಾಗ್ಯ ಯೋಜನೆ ಮತ್ತು gruhalakshmi yojane ಬಗ್ಗೆ ಸಂಪೂರ್ಣ ಮಾಹಿತಿ ಸಿಕ್ಕಿದೆ ಅಂತ ಹೇಳ್ತೀನಿ. ಸೊ ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ಇದೇ ಥರ ಇರಲಿ ಅಂತ ಆಶಿಸ್ತೀನಿ. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಫಸ್ಟ್ ಟೈಮ್ ನೋಡ್ತಾ ಇದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡಿರೋರಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಈ ವಿಡಿಯೋಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಎಲ್ಲರಿಗೂ ಧನ್ಯವಾದಗಳು.